ರಾಜ್ಯದ ಹಲವು ಕಡೆ ಮಳೆ ವಿಪರೀತವಾಗಿ ಮುಂದುವರಿತಾ ಇದೆ. ಮಲೆನಾಡು ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಪಾರ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದ್ದು, ಅಪಾರ ಪ್ರಮಾಣದ ಅವಾಂತರಗಳನ್ನ ಕೂಡ ನಾವು ನೋಡ್ಬೋದು. ಹಲವು ಕಡೆ ಪ್ರವಾಹಗಳು ಸೃಷ್ಟಿಯಾಗಿದೆ. ಈಗ ಬೀದರ್ ಜಿಲ್ಲೆಯಲ್ಲಿ ಕಳೆದ 24 ಗಂಟೆಗಳಲ್ಲಿ ಸುಮಾರು 59 ಮಿಲಿಮೀಟರ್ ಮಳೆಯಾಗಿದೆ. ಮಾಂಜ್ರಾ ನದಿ ಸಂಪೂರ್ಣ ಭರ್ತಿಯಾಗಿದೆ. ಭಾಲ್ಕಿ ತಾಲೂಕಿನ ನಿಟ್ಟೂರು ಗ್ರಾಮದಲ್ಲಿರುವ ಶಿವಮಂದಿರ ಜಲಾವೃತವಾಗಿದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಯಾವ್ಯಾವ ಭಾಗದಲ್ಲಿ ಏನೇನು ಸಮಸ್ಯೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬೀದರ್ನ ಚಿತ್ರಣ ಇದು. ಸೇತುವೆಗಳು ಸಂಪೂರ್ಣ ಜಲಾವೃತವಾಗಿದೆ. ಆಮೇಲೆ ಈ ಹಳ್ಳದ ಅಕ್ಕಪಕ್ಕದಲ್ಲಿರುವಂತಹ ತಗ್ಗು ಪ್ರದೇಶದ ಗ್ರಾಮಗಳಿಗೆ ನೀರು ನುಗ್ಗಿದೆ. ಮನೆಗಳ ಒಳಗೂ ಕೂಡ ನೀರು ನುಗ್ಗಿದ್ದು ವಿಪರೀತ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ ಜನರು, ಜೊತೆಗೆ ಜಾನುವಾರುಗಳು ಕೂಡ. ಆಮೇಲೆ ರೈತರು ಪಾಪ ವರ್ಷವಿಡೀ ಕಾಯ್ತಾ ಇದ್ದಂತಹ ಬೆಳೆಯನ್ನ ಇನ್ನೇನ್ ಕ್ರಾಪ್ ಅಂದ್ರೆ ಬೆಳೆ ಅವ್ರ ಕೈಗೆ ಸಿಗ್ಬೇಕು, ಅಷ್ಟೊತ್ತಿಗೆ ಮಳೆ ಎಲ್ಲವನ್ನ ನಾಶ ಮಾಡಿದೆ. ಒಂದೂರಿನಿಂದ ಮತ್ತೊಂದು ಊರಿಗೆ ಹೋಗುವಂತಹ ಸಂಪರ್ಕ ಸೇತುವೆ ಪೂರ್ತಿಯಾಗಿ ನೀರ್ ಪಾಲಾಗಿದೆ. ಇದು ಕಲಬುರ್ಗಿ, ಬೀದರ್, ಯಾದಗಿರಿ, ಹುಬ್ಬಳ್ಳಿ ಹಲವು ಕಡೆ ಇದೇ ರೀತಿಯ ಸಮಸ್ಯೆ. ಇನ್ನು ಮಲೆನಾಡು ಅಂತ ಕರೆಸ್ಕೊಳ್ಳುವ ಶಿವಮೊಗ್ಗ, ಚಿಕ್ಕಮಗಳೂರು ಭಾಗದಲ್ಲೂ ಕೂಡ ವಿಪರೀತ ಮಳೆ ಆಗ್ತಾ ಇದೆ. ಇನ್ನು ಕರಾವಳಿ ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗದಲ್ಲಿ ಜೋಗ್ ಜಲಪಾತ ಸೇರಿದಂತೆ ಇನ್ನು ಹಲವು ಕಡೆ ಜಲಾಶಯಗಳೆಲ್ಲವೂ ಕೂಡ ಭರ್ತಿಯಾಗಿದೆ. ಒಳಹರಿವು ಹೆಚ್ಚು ಆಗ್ತಾ ಇದ್ದಂತೆ ಹೊರಹರಿವು ಕೂಡ ಆಟೋಮೆಟಿಕ್ ಆಗಿ ಜಾಸ್ತಿ ಆಗುತ್ತೆ. ಸೊ ಇದು ರಾಜ್ಯದ ಹಲವು ಕಡೆ ಮಳೆ ಆಗ್ತಾ ಇರೋದ್ರ ಪರಿಣಾಮ ಎಲ್ಲೆಲ್ಲಿ ಯಾವ್ಯಾವ ರೀತಿಯ ಪರಿಸ್ಥಿತಿ ಇದೆ ಅಂತ ನೋಡ್ತಾ ಇದ್ದೀರಿ. ಹಾಗೆ ನೋಡೋದಾದ್ರೆ ಬೆಂಗಳೂರಿನಲ್ಲೇ ಸ್ವಲ್ಪ ಕಡಿಮೆ, ನಾವು ನೋಡಿಲ್ಲ ಅಲ್ವಾ ಮಳೆನ, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ. ರಾಜ್ಯ ಈ ಕಲ್ಯಾಣ ಕರ್ನಾಟಕ ಭಾಗ, ಮಲೆನಾಡು ಭಾಗ, ಕರಾವಳಿ ಭಾಗ ಇಲ್ಲೆಲ್ಲ ವಿಪರೀತ ಮಳೆ ಆಗ್ತಾ ಇದೆ. ಆಮೇಲೆ ಒಬ್ಬೊಬ್ರಿಗೆ ಒಂದೊಂದು ರೀತಿಯ ಸಮಸ್ಯೆ ಅದು. ರೈತರಿಗೆ ನಷ್ಟ, ಬೆಳೆ ಸಿಗ್ತಾ ಇಲ್ಲ, ಬೆಳೆ ಎಲ್ಲ ಕೊಚ್ಕೊಂಡು ಹೋಯ್ತು, ನೀರ್ ಪಾಲಾಯ್ತು ಅಂತ ಆದ್ರೆ, ಇನ್ನು ತಗ್ಗು ಪ್ರದೇಶದ ಮನೆಗಳಿರ್ತಾರಲ್ಲ, ಇರುತ್ತವಲ್ಲ, ಅಲ್ಲಿ ಪಾಪ ಮನೆಯೊಳಗೆ ನೀರು ನುಗ್ತಾ ಇದೆ. ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ಗೆ ಹೋಗಕ್ ಆಗ್ತಾ ಇಲ್ಲ.